ಎಲ್ಲರಿಗೂ ನಮಸ್ತೆ. ನಾನು ಪೂರ್ಣಿಮ ಅನಿಲ್ ಮಣಿಪಾಲ. ಇವತ್ತು ಆಮಂತ್ರಣ ತಂಡದ ಮೆರವಣಿಗೆ ತಂಡದವರು ಒಂದು ವಿಶೇಷ ಸ್ಪರ್ಧೆಯನ್ನು ಆಯೋಜಿಸಿದ್ದಾರೆ. ಅದು ಆರೋಗ್ಯ ನಿರ್ವಹಣೆಯಲ್ಲಿ ಉತ್ತಮ ಹವ್ಯಾಸಗಳ ಪಾತ್ರ ಎಂಬುದರ ಕುರಿತಾಗಿ. ನಾನು ಆವರಣ ತಂಡದಿಂದ ಈ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದೇನೆ. ಆರೋಗ್ಯ ಎಂದರೆ ಬರೀ ದೈಹಿಕ ಆರೋಗ್ಯ ಮಾತ್ರ ಅಲ್ಲ, ಇಲ್ಲಿ ಮಾನಸಿಕ ಮತ್ತು ಸಾಮಾಜಿಕ ಆರೋಗ್ಯವೂ ಹೊಂದಿರ್ತದೆ. ನಮ್ಮ ಉತ್ತಮ ಹವ್ಯಾಸಗಳು ನಮ್ಮ ಆರೋಗ್ಯವನ್ನು ಕಾಪಾಡುವುದರಲ್ಲಿ ತುಂಬ ಮಹತ್ವದ ಪಾತ್ರವನ್ನು ವಹಿಸ್ತವೆ. ಉತ್ತಮ ಜೀವನ ಶೈಲಿ ದೇಹ ಮತ್ತು ಮನಸ್ಸಿನ ಆರೋಗ್ಯವನ್ನು, ಸಮತೋಲನವನ್ನು ಕಾಪಾಡ್ತದೆ. ಸರಿಯಾದ ನಿದ್ರೆ, ಇದು ತುಂಬ ಅತ್ಯಂತ ಅಗತ್ಯವಾದ ವಿಷಯ. ನೋಡಿ, ಒಂದು ಮನುಷ್ಯನಿಗೆ ದಿನದಲ್ಲಿ ಒಂದು 7ರಿಂದ 8 ಗಂಟೆಗಳ ಕಾಲ ಗಾಢ ನಿದ್ರೆ ಬೇಕಾಗ್ತದೆ. ಅಂದರೆ ನಾವು ರಾತ್ರಿ ಬೇಗ ಮಲಗಿ ಬೇಗ ಏಳುವ ಹವ್ಯಾಸವನ್ನು ರೂಢಿಸಿಕೊಂಡ್ರೆ ಒಳ್ಳೆಯದು. ಇದರ ಜೊತೆಗೆ ಸಮರ್ಪಕವಾಗಿ ನೀರು ಕುಡಿಯುವಂಥದ್ದು. ಅಂದರೆ ನಮ್ಮ ದೇಹದ ತೂಕಕ್ಕೆ ಅನುಗುಣವಾಗಿ ಒಂದು 2.5 ಲೀಟ್ರಿಂದ 3 ಲೀಟ್ರಷ್ಟು ನೀರು ಕುಡಿದರೆ ಇನ್ನೂ ಒಳ್ಳೆಯದು. ಇದರ ಜೊತೆಗೆ ಪೌಷ್ಟಿಕಾಂಶ ಆಹಾರಗಳ ಸೇವನೆ, ಹಣ್ಣು ಹಂಪಲು ಇರ್ಬೋದು, ಧಾನ್ಯಗಳು, ಪ್ರೋಟೀನ್ ಯುಕ್ತ ವಸ್ತುಗಳು, ವಿಟಮಿನ್ಸ್ಗಳ ಸೇವನೆ, ಇವೆಲ್ಲ ದೇಹದ ಆರೋಗ್ಯವನ್ನು ವೃದ್ಧಿಸಲು ಹೆಲ್ಪ್ ಮಾಡ್ತದೆ. ಇದರ ಜೊತೆಗೆ ನಾವು ಈ ಜಂಕ್ ಫುಡ್ಡನ್ನು ತ್ಯಜಿಸಬೇಕು. ಇದು ಕೆಟ್ಟ ಹವ್ಯಾಸ. ಜೊತೆಗೆ ನಿತ್ಯ ವ್ಯಾಯಾಮ ಮಾಡುವುದು. ಒಂದು ಮನುಷ್ಯ ದಿವಸಕ್ಕೆ ಒಂದು ಅರ್ಧ ಗಂಟೆ ಅಥವಾ 1 ಗಂಟೆಗಳ ಕಾಲ ನಡೆದಾಡಿದರೆ ಇನ್ನೂ ಒಳ್ಳೆಯದು. ಇದು ಸಾಧ್ಯ ಆಗದಿದ್ದರೆ ಯೋಗ ಮಾಡ್ಬೋದು, ಪ್ರಾಣಾಯಾಮ ಮಾಡ್ಬೋದು. ಒಟ್ಟಿನಲ್ಲಿ ದೇಹಕ್ಕೆ ಸ್ವಲ್ಪ ವ್ಯಾಯಾಮಗಳು ಬೇಕಾಗ್ತದೆ. ಇದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ. ಆಮೇಲೆ ಮನಸ್ಸು ಮತ್ತು ದೇಹ ಎರಡೂ ಖುಷಿಯಲ್ಲಿರ್ತದೆ. ಮಾನಸಿಕ ಆರೋಗ್ಯಕ್ಕಾಗಿ ಈ ಧ್ಯಾನ, ಪ್ರಾರ್ಥನೆ ಅಥವಾ ಈ ಪ್ರೇರಣಾದಾಯಕ ಪುಸ್ತಕಗಳನ್ನು ಓದುವುದರಿಂದ ಮನಸ್ಸು ತುಂಬ ಹಗುರ ಆಗ್ತದೆ. ನಿಮ್ಮಲ್ಲಿ ಒಂಟಿತನ ಅಥವಾ ಖಿನ್ನತೆ ಸಮಸ್ಯೆಗಳು ಕಾಣಿಸಿಕೊಂಡ್ರೆ ನೀವು ಅದನ್ನು ಇತರರೊಂದಿಗೆ ಮಾತಾಡಿ ಪರಿಹರಿಸಿಕೊಳ್ಳಬಹುದು. ಒಬ್ಬರೇ ಅದನ್ನು ಯೋಚಿಸ್ತಾ ಕೂರುವುದಕ್ಕಿಂತ ಇನ್ನೊಬ್ಬರ ಜೊತೆಗೆ ಮಾತಾಡಿ, ನಿಮ್ಮ ಆಪ್ತರೊಡನೆ, ನಿಮ್ಮ ಕುಟುಂಬದವರೊಡನೆ ಸಮಯವನ್ನು ವ್ಯಯಿಸಿ. ಆದಷ್ಟು ಈ ಮೊಬೈಲಿಂದ ದೂರ ಇರಿ. ಸಾಧ್ಯವಾದಷ್ಟು ನಿಮ್ಮ ಸಮಯವನ್ನು ಜನರೊಡನೆ ಕಳೆಯುವುದರಲ್ಲಿ ಬಳಸಿ. ನಿಮ್ಮಲ್ಲಿ ಏನಾದರೂ ಅಭಿರುಚಿಗಳಿದ್ದರೆ, ಅಂದರೆ ಸಂಗೀತ, ನೃತ್ಯ, ಚಿತ್ರಕಲೆ ಅಥವಾ ಬರವಣಿಗೆ, ಇಂತಹ ಏನಾದರೂ ಅಭಿರುಚಿಗಳಿದ್ದರೆ, ಇಂತಹ ಏನು ಒಳ್ಳೆಯ ಹವ್ಯಾಸಗಳಿದ್ದರೆ ಇದನ್ನು ಮುಂದುವರಿಸಿ. ಇದು ನಿಮಗೆ ಮನಸ್ಸು ಮತ್ತು ದೇಹ ಎರಡಕ್ಕೂ ನೆಮ್ಮದಿಯನ್ನು ಕೊಡ್ತದೆ. ಒಟ್ಟಿನಲ್ಲಿ ಈ ಉತ್ತಮ ಹವ್ಯಾಸಗಳು ನಮ್ಮ ಮನಸ್ಸು ಮತ್ತು ದೈಹಿಕ ಆರೋಗ್ಯವನ್ನು ಕಾಪಾಡುವಲ್ಲಿ ಬಹಳ ಬಹಳ ಪಾತ್ರವನ್ನು ವಹಿಸ್ತವೆ. ಇಷ್ಟು ಹೇಳಿ ನನ್ನ ಈ ಭಾಷಣವನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.